ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಆಫ್ಟರ್ ಲಾಂಗ್ ಟೈಮು ವೀಡಿಯೋಸ್ನ ಹಾಕ್ತಾಯಿದ್ದೀನಿ. ನಾವಿವತ್ತು ಬಂದಿರೋದು ಎಲ್ಲಿಗೆ ಅಂತ ಗೊತ್ತಾದರೆ ನೀವು ಕೂಡ ಖಂಡಿತ ಅಲ್ಲಿಗೆ ಹೋಗ್ತೀರಾ, ಅಷ್ಟು ಚೆನ್ನಾಗಿದೆ ಆ ಪ್ಲೇಸು. ಎಸ್, ನಾವು ಬಂದಿರೋದು ಶಿವಮೊಗ್ಗದಲ್ಲಿರುವಂತಹ ಸಕ್ರೆಬೈಲು ಆನೆ ಬಿಡಾರಕ್ಕೆ. ಸೊ ತುಂಬ ಸರಿ ಏನಾಗುತ್ತೆ ಅಂತಂದರೆ, ನಮ್ಮ ತಾಲೂಕು ಅಥವಾ ನಮ್ಮ ತುಂಬ ಹತ್ತಿರದಲ್ಲಿರುವಂಥ ಪ್ಲೇಸ್ಗಳಿಗೆ ನಾವು ಅಷ್ಟಾಗಿ ವಿಸಿಟ್ ಕೊಡಲ್ಲ, ದೂರ ದೂರ ಇರುವಂತಹ ಪ್ಲೇಸ್ಗಳಿಗೆ ನಾವು ಹೋಗ್ತೀವಿ. ಅದೇ ಥರ ನಮ್ಮ ಜಿಲ್ಲೆಯಲ್ಲಿರುವಂತಹ ಈ ಒಂದು ಪ್ಲೇಸ್ನ ನಾನು ಇಷ್ಟು ದಿನ ಆದರೂ ನೋಡೇ ಇರಲಿಲ್ಲ. ಸೊ ಬರೋದಕ್ಕೆ ಟೈಮೇ ಆಗ್ತಾ ಇರಲಿಲ್ಲ. ಏನಾದರೂ ಒಂದು ಹೋಗಬೇಕು ಹೋಗಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡ್ರೂ ಸಹ ಹೋಗೋಕ್ಕಾಗ್ತಾ ಇರಲಿಲ್ಲ. ಇವತ್ತು ನಮ್ಮ ಫ್ಯಾಮಿಲಿಯವರೆಲ್ಲ ಸೇರಿಕೊಂಡು ಈ ಒಂದು ಆನೆ ಬಿಡಾರಕ್ಕೆ ಬಂದಿದ್ದೀವಿ. ಸೊ ನಮ್ಮ ಮಾವ ಒಬ್ಬರು ಮನೇಲಿದ್ದಾರೆ, ಮತ್ತು ನಮ್ಮದು ಹೋಲ್ ಫ್ಯಾಮಿಲಿ ಬಂದಿದ್ದೀವಿ. ಸೊ ಇಲ್ಲಿಗೆ ಬರಬೇಕು ಅಂತಂದರೆ ನೀವು 8 ಗಂಟೆಗೆ ಇದು ಓಪನ್ ಆಗೋದು. 8 ಗಂಟೆಯಿಂದ 11:30 ಒಳಗಡೆನೆ ಬಂದರೆ ನಿಮಗೆ ಆನೆಗಳಿಗೆ ಸ್ನಾನ ಮಾಡಿಸೋದಕ್ಕೆ ಮತ್ತು ಸ್ನಾನ ಮಾಡಿಸೋದನ್ನು ನೋಡೋದಕ್ಕೆ ಅವಕಾಶ ಸಿಗುತ್ತೆ. 11:30 ಮೇಲೆ ಆದರೆ ಆನೆಗಳು ಸ್ನಾನ ಮಾಡಿ ಮೇಲೆ ಬಂದಿರುತ್ತೆ. ಸೊ ನೀವು ನೋಡೋದಕ್ಕೆ ಅಷ್ಟೇನು ಚೆನ್ನಾಗಿರಲ್ಲ. ಸೊ ಇದು ಓಪನ್ ಆಗೋದೇ 8 ಗಂಟೆಗೆ. ಸೊ 8 ಗಂಟೆಗೆ ಅಲ್ಲಿ ಇರಬೇಕು ಅಂತ ಹೇಳಿಬಿಟ್ಟು ನಾವು ಬೆಳಿಗ್ಗೆ ಬೇಗ ಎದ್ಬಿಟ್ಟು ಮನೆಯವರೆಲ್ಲರೂ ರೆಡಿಯಾಗಿ ಹೊರಟಿದ್ವಿ. ಆದರೂ ನಾವಲ್ಲಿ ರೀಚ್ ಆಗ್ತಾ 9 ಗಂಟೆ ಆಗಿತ್ತು. ಬಟ್ 9 ಗಂಟೆಗೆ ಇನ್ನೂ ಆನೆ ಸ್ನಾನ ನಡೀತಾ ಇತ್ತು. ನಾವೇನು ಅಂದ್ಕೊಂಡ್ವಿ, ಯಾರು ಆನೆ ಸ್ನಾನ ಮಾಡ್ತಾರೆ, ಅದರಲ್ಲೂ ಎಕ್ಸ್ಪೆಷಲಿ ಶಿವಮೊಗ್ಗ ಅಂತಂದರೆ ಅಷ್ಟಾಗಿ ಹಳ್ಳಿ ಜನರೇ ಇರ್ತಾರೆ ಅಲ್ಲ. ಸೊ ಅವ್ರಿಗೆ ಇದರಲ್ಲೆಲ್ಲ ಇಂಟ್ರೆಸ್ಟ್ ಇರಲ್ಲ, ಅಂದರೆ ಇಂಟ್ರೆಸ್ಟ್ ಇದ್ದರೂ ಸಹ ಅಷ್ಟಾಗಿ ಹೋಗಲ್ಲ ಅಂಥೇಳಿ ಅಂದ್ಕೊಂಡಿದ್ವಿ. ಬಟ್ ಅಲ್ಲಿ ಹೋಗಿ ನೋಡಿದ್ರೆ ತುಂಬ ಜನ ಇದ್ದರು. ಇವನ್ ನಾವೇನಾದರೂ ಸ್ನಾನ ಮಾಡಿಸ್ತೀವಿ ಅಂದರೂ ಕೂಡ ನಮಗೆ ಹೋಗೋಕ್ಕಾಗದೇ ಇರೋಷ್ಟು ಜನ ಆಲ್ರೆಡಿ ಅಲ್ಲಿ ಸ್ನಾನ ಮಾಡಿಸ್ತಾ ಇದ್ರು ಆನೆಗಳಿಗೆ. ನಮಗೆ ಇಷ್ಟಪಟ್ಟಿರುವಂಥ ಆನೆಗಳಿಗೆ ಸ್ನಾನ ಮಾಡುವಂಥ ಅವಕಾಶ ಅಲ್ಲಿದೆ. ಇನ್ನು ಅಲ್ಲಿ ಬೋಟಿಂಗ್ ಸಹ ಇತ್ತು. ಒಂದು ರೌಂಡ್ ಕರ್ಕೊಂಡೋಗಿ ಕರ್ಕೊಂಡು ಬರ್ತಾರಂತೆ. ಪರ್ ಹೆಡ್ 200 ರುಪೀಸ್ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಮಗದು ಜಾಸ್ತಿ ಅಂತ ಅನ್ನಿಸ್ತು. ಒಬ್ಬರಿಗೆ 200 ರೂಪಾಯಿ ಕೊಟ್ಬಿಟ್ಟು ಅಲ್ಲೇ ಒಂದು ರೌಂಡ್ ಹೋಗಿ ಬರೋದಕ್ಕೆ ಜಾಸ್ತಿ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾವು ಹೋಗಲಿಲ್ಲ. ಆಮೇಲೆ ಇಲ್ಲಿ ಬೆಳಗ್ಗೆ 8ರಿಂದ ಓಪನ್ ಆಗುತ್ತೆ ಅಂತ ಹೇಳಿದ್ನಲ್ಲ, ಸೊ ಇದರಲ್ಲಿ ಎಂಟ್ರೆನ್ಸ್ ಫೀಸ್ ಕೂಡ ಇದೆ. ಸೊ ನಮ್ಮ ಅಂದರೆ ಇಂಡಿಯನ್ಸ್ಗೆ ಆದರೆ ಪರ್ ಹೆಡ್ 50 ರೂಪಾಯಿ ತೊಗೊಳ್ತಾರೆ. ಫಾರಿನರ್ಸ್ ಯಾರಾದರೂ ಇದ್ದರೆ ಅವರಿಗೆ 100 ರುಪೀಸ್ ತೊಗೊಳ್ತಾರೆ. ಹಾಗೆ 5 ವರ್ಷದಿಂದ 10 ವರ್ಷದ ಒಳಗಿನ ಮಕ್ಕಳಿಗೆ 20 ರೂಪಾಯಿ ಚಾರ್ಜನ್ನು ಮಾಡ್ತಾರೆ. ನೀವೇನಾದರೂ ಆನೆಯನ್ನು ಸ್ನಾನ ಮಾಡಿಸ್ಬೇಕು ಅಂತಂದರೆ ಅದಕ್ಕೂ ಕೂಡ ಟೋಕನ್ ಇದೆ. 100 ರೂಪಾಯಿ ಕೊಟ್ಬಿಟ್ಟು ಒಂದು ಆನೆಯನ್ನು ಸ್ನಾನ ಮಾಡಿಸೋದಕ್ಕೆ ಟೋಕನ್ನ ತೊಗೋಬೇಕಾಗತ್ತೆ. ಇನ್ನು ಕ್ಯಾಮ್ರಾ ಏನಾದರೂ ನೀವು ಯೂಸ್ ಮಾಡ್ತೀರಾ ಅಂತಂದರೆ ಯಾವ್ಯಾವ ಕ್ಯಾಮ್ರಕ್ಕೆ ಎಷ್ಟೆಷ್ಟು ರೂಪಾಯಿ ಅಂತ ಸಪ್ರೇಟ್ ಆಗಿದೆ. 100 ರೂಪಾಯಿಂದ 300 ರೂಪಾಯಿ ತನಕ ಇವರು ಚಾರ್ಜನ್ನು ಮಾಡ್ತಾರೆ ಕ್ಯಾಮ್ರಾ ಯೂಸ್ ಮಾಡ್ತೀವಿ ಅಂತಂದರೆ. ಬಟ್ ಮೊಬೈಲ್ ಯೂಸ್ ಮಾಡೋದಕ್ಕೆ ಯಾವುದೇ ರೀತಿ ಪೇ ಮಾಡೋವಂಥ ಅವಶ್ಯಕತೆ ಇಲ್ಲ. ಇನ್ನು ಪಾರ್ಕಿಂಗ್ ವಿಷಯಕ್ಕೆ ಬಂದರೆ ಆಟೋ ಮತ್ತು ಬೈಕ್ನ ಪಾರ್ಕ್ ಮಾಡೋದಾದರೆ 10 ರೂಪಾಯಿ ತೊಗೊಳ್ತಾರೆ. ಕಾರು ಅಥವಾ ಜೀಪ್ಗಾದರೆ 30 ರೂಪಾಯಿ ಪಾರ್ಕಿಂಗ್ ತೊಗೊಳ್ತಾರೆ. ಇನ್ನು TT ಮತ್ತು ಬಸ್ ಆದರೆ 100 ರುಪೀಸ್ನ ಇವರು ಪಾರ್ಕಿಂಗ್ ಚಾರ್ಜ್ ಅಂತ ಹೇಳಿ ತೊಗೊಳ್ತಾರೆ. ಸೊ ನಾವಿಲ್ಲಿ ಬರೋ ಅಷ್ಟೊತ್ತಿಗೆ ಕೆಲವೊಂದು ಆನೆಗಳಿಗೆ ಸ್ನಾನ ಮಾಡಿಸೋದಕ್ಕೆ ಸ್ಟಾರ್ಟ್ ಮಾಡಿದರು. ಕೆಲವೊಂದು ಆನೆಗಳು ಆಗಷ್ಟೇ ಕಾಡಿಂದ ಬರ್ತಾಯಿತ್ತು.
ಹಾಗಾಗಿ ನಮಗೆ ನಾವು 9 ಗಂಟೆಗೆ ಹೋಗಿದ್ದು ಕರೆಕ್ಟ್ ಟೈಮ್ ಅಂತ ಅನಿಸ್ತು. ಈ ಆನೆ ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಎಷ್ಟು ದೊಡ್ಡ ದೊಡ್ಡ ಆನೆಗಳಿದ್ರೂ ಕೂಡ ಅಲ್ಲಿರುವಂತಹ ಜನರನ್ನ ಪ್ಲಸ್ ನಮ್ಮನ್ನು ಮನಸ್ಸೆಳೆದಿದ್ದು, ನಮ್ಮ ಕಣ್ಣು ಸಡನ್ಲಿ ಹೋಗಿದ್ದು ಈ ಒಂದು ಪುಟ್ಟ ಆನೆ ಮೇಲೇ. ಸೊ ಅಲ್ಲಿ 2-3 ಪುಟ್ಟ ಆನೆಗಳಿತ್ತು. ಸೊ ಅವುಗಳ ಆಟ ನೀವು ಮುಂದೆ ನೋಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎಷ್ಟು ಆನೆಗಳಿದ್ದರೂ ನಮ್ಮನ್ನು ಅಟ್ರ್ಯಾಕ್ಟ್ ಮಾಡಿದ್ದು ಈ ಪುಟ್ಟ ಆನೆನೇ. ಆನೆಯನ್ನು ಸ್ನಾನ ಮಾಡಿಸ್ಬೇಕಾದ್ರೆ ಹುಷಾರಾಗಿರಬೇಕು. ಅಂದರೆ ಅವ್ರು ಹೇಳ್ತಿರ್ತಾರೆ ಎಲ್ಲಿ ನಿಂತ್ಕೊಂಡು ಸ್ನಾನ ಮಾಡಿಸಿ, ಅಂದರೆ ಆನೆ ಮಾವುತರು ಹೇಳ್ತಿರ್ತಾರೆ ಎಲ್ಲಿ ನಿಂತ್ಕೊಂಡು ಸ್ನಾನ ಮಾಡಿಸ್ಬೇಕು, ಹೇಗೆ ಮಾಡಿಸ್ಬೇಕು ಅಂಥೇಳಿ. Because ಅದು ತುಂಬ ಹೊತ್ತು ಮಲಗಿ ಸ್ನಾನ ಎಲ್ಲ ಆಗಿ ಏಳುವಂಥ ಟೈಮಲ್ಲಿ ನಾವು ಅದ್ರ ಕಾಲು ಕೈ ಏನಾದರೂ ಟಚ್ ಆಗೋ ಸಾಧ್ಯತೆ ಇರುತ್ತೆ. ಸೊ ದೂರ ಇರಿ ದೂರ ಇರಿ ಅಂತ ಹೇಳ್ತಿರ್ತಾರೆ. ನಾನು ನಿಮಗೆ ಹೇಳಿದ್ನಲ್ಲ, 2 ಪುಟ್ಟ ಆನೆಗಳು ತುಂಬ ಆಟ ಆಡ್ತಾಯಿತ್ತು. ಅಲ್ಲಿರೋರಿಗೆ ಫುಲ್ಲು ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದು ಇದೇ 2 ಆನೆಗಳಂತ ಹೇಳಿದ್ರು ಹೇಳ್ಬೋದು, ಪುಟ್ಟ ಆನೆ. ಸೊ ಆ ಒಂದು ಚಿಕ್ಕ ಆನೆನ ಈ ಆನೆ ಎದ್ದೇಳಕ್ಕೆ ಬಿಡ್ತಾ ಇರಲಿಲ್ಲ. ಎರಡು ಕೂಡ ಚಿಕ್ಕ ಆನೆನೇ, ನೋಡೋಕೆ ಸ್ವಲ್ಪ ಗಾತ್ರ ಇದು ದೊಡ್ಡದಾಗಿತ್ತು. ಅದನ್ನು ಎದ್ದೇಳಕ್ಕೆ ಬಿಡ್ತಾ ಇರಲಿಲ್ಲ. ಸುಮಾರು ಒಂದು ಅರ್ಧ ಒಂದು ಗಂಟೆಗಳ ಕಾಲ ಇದೆರಡು ಆನೆಗಳ ಆಟನೇ ನೋಡ್ತಾ ನಿಂತಿದ್ರು. ನಾವು ನೋಡ್ತಾ ಇದ್ವಿ, ಅಲ್ಲಿ ಬಂದಿರತಕ್ಕಂಥ ಜನರು ಸಹ ನೋಡ್ತಾ ಇದ್ರು. ಸೊ ಇದೊಂದು ಅದ್ಭುತ ಪ್ಲೇಸ್ ಅಂತ ಹೇಳಿದ್ರು ತಪ್ಪಾಗಲ್ಲ. ದೊಡ್ಡೋರಿಗಾಗಲಿ ಚಿಕ್ಕ ಮಕ್ಕಳಿಗಾಗಲಿ ಇಲ್ಲಿ ನೋಡಿ ಕಲಿಯೋ ಅಂಥದ್ದಿದೆ, ನೋಡಿ ಖುಷಿ ಪಡೋ ಅಂಥದ್ದಿದೆ. ಸೊ ಇದನ್ನು ಸ್ಕೂಲ್ ಮಕ್ಕಳಿಗೆ ಟ್ರಿಪ್ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಆನೆಗಳ ಬಗ್ಗೆ ತಿಳ್ಕೊಳ್ಳೋಕ್ಕೆ ಆಗತ್ತೆ. ಆ್ಯಂಡ್ ಮಕ್ಕಳಿಗೆ ಆನೆಗಳಂತಂದರೆ ವಿಶೇಷವಾದಂಥ ಆಕರ್ಷಣೆ ಇರುತ್ತೆ. ಕೆಲವ್ರು ತುಂಬ ಇಷ್ಟಪಡ್ತಾರೆ, ಕೆಲವು ಮಕ್ಕಳು ತುಂಬ ಹೆದರ್ತಾರೆ. ಸೊ ಅಂಥವರಿಗೆ ಇದೊಂದು ಆನೆಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಲೆಸನ್ಸ್ ಅಂತ ಹೇಳಿದ್ರು ಹೇಳಬಹುದು. ಸೊ ಸ್ಕೂಲ್ ಮಕ್ಕಳನ್ನೆಲ್ಲ ಟ್ರಿಪ್ ಕರ್ಕೊಂಡು ಬಂದರೆ ತುಂಬ ಎಂಜಾಯ್ ಮಾಡ್ತಾರೆ ಅಂತ ಹೇಳಿ ಅನ್ನಿಸ್ತು. ತುಂಬ ಜನ ಸ್ನಾನ ಮಾಡಿಸ್ತಾ ಇದ್ದಿದ್ದ ಕಾರಣ ನಮಗೆ ಅವಕಾಶ ಸಿಗಲಿಲ್ಲ. ಆ್ಯಂಡ್ ನಮಗೆ ಮಾಡಿಸುವಂಥ ಆಸೆನೂ ಏನು ಅಷ್ಟು ಇರಲಿಲ್ಲ. ಸೊ ಎಲ್ಲರೂ ಮಾಡಿಸ್ತಾ ಇದ್ರಲ್ಲ ಮಾಡಿಸೋಣ ಅಂತ ಅನಿಸಿದ್ರು ಕೂಡ ಅಲ್ಲಿ ತುಂಬ ರಶ್ ಆಗಿತ್ತು. ಸೊ ಮೇ ಬಿ 8 ಗಂಟೆಗೆ ಓಪನ್ ಅಲ್ವಾ, 8 ಗಂಟೆಗೇ ನಾವು ಅಲ್ಲಿದ್ದರೆ ನಮಗೆ ಫಸ್ಟ್ ಪ್ರಯಾರಿಟಿ ಸಿಗತ್ತೆ ಅಂತ ಹೇಳಿ ಅನಿಸತ್ತೆ. ಇನ್ನು ಸ್ನಾನ ಎಲ್ಲ ಮುಗಿದ ಮೇಲೆ ಮೇಲೆ ಕರ್ಕೊಂಡು ಬಂದು ಕೆಲವೊಂದು ಎಕ್ಸಸೈಸ್ಗಳನ್ನ ಮಾಡಿಸ್ತಾರಂತೆ. ಸೊ ಅದನ್ನು ನೋಡಬೇಕಿತ್ತು, ಬಟ್ ನಮಗೆ ಬೇರೆ ಕೆಲಸ ಇರೋದ್ರಿಂದ ಅದು ಆಗುತ್ತಾ ಆಗಲ್ವಂತ ಗೊತ್ತಿರಲಿಲ್ಲ. ಏನಂತಂದರೆ ಸ್ನಾನ ಮಾಡಿಸಿ ಅವುಗಳಿಗೆ ಫುಡ್ ಕೊಟ್ಟು 1 ಗಂಟೆ ಅಷ್ಟೊತ್ತಿಗೆ ಮತ್ತೆ ಅವುಗಳನ್ನ ಕಾಡಿಗೆ ವಾಪಸ್ ಕರ್ಕೊಂಡು ಹೋಗಿ ಬಿಟ್ಟು ಬರ್ತಾರಂತೆ. ಸೊ ಅದು ಅಲ್ಲೇ ಇದ್ಬಿಟ್ಟು, ಕಾಡಲ್ಲೇ ಇದ್ಬಿಟ್ಟು, ನೈಟೆಲ್ಲ ಕಾಡಲ್ಲೇ ಇದ್ಬಿಟ್ಟು ಮತ್ತೆ ಬೆಳಿಗ್ಗೆ ಹೋಗಿ ಅದನ್ನು ಎಲ್ಲಿ ಬಿಟ್ಟು ಬಂದಿರ್ತಾರೋ ಸೊ ಅದೇ ಮಾವುತರು ಬೆಳಿಗ್ಗೆ ಹೋಗಿ ಅದನ್ನು ಮತ್ತೆ ಕರ್ಕೊಂಡು ಬಂದು ಸ್ನಾನವನ್ನು ಮಾಡಿಸ್ತಾರಂತೆ. ಸ್ನಾನ ಆದಮೇಲೆ ಈ ಒಂದು ಟ್ರ್ಯಾಕಲ್ಲಿ ತೊಗೊಂಡು ಬಂದು ಕಟ್ಟಿ ಹಾಕ್ತಾರೆ. ಒಂದೊಂದು ಆನೆಗಳಿಗೆ ಅದರದ್ದೇ ಆದಂತಹ ಸಪ್ರೇಟ್ ಸಪ್ರೇಟು ಜಾಗ ಇದೆ. ಸೊ ಅದರ ಎದುರುಗಡೆ ಆ ಒಂದು ಆನೆಗಳ ಬಯೋಡೇಟಾವನ್ನು ಫೋಟೋದಲ್ಲಿ ಹಾಕಿದ್ದಾರೆ. ಸೊ ಆನೆ ಹೆಸರೇನು, ಅದಕ್ಕೆ ಎಷ್ಟು ವರ್ಷ ಆಗಿದೆ, ಅದು ಎಷ್ಟು ವೆಯ್ಟ್ ಇದೆ, ಆಮೇಲೆ ಅದು ಎಷ್ಟು ಮರಿಗಳನ್ನ ಹಾಕಿದೆ, ಅದರ ವಿಶೇಷತೆ ಏನು ಅಂತ ಹೇಳಿಬಿಟ್ಟು ಪ್ರತಿಯೊಂದನ್ನು ಬರೆದು ಆ ಒಂದು ಬೋರ್ಡ್ ಹಾಕಿದಾರಲ್ಲ, ಆ ಬೋರ್ಡ್ ಹಿಂದೆಯೇ ಆ ಆನೆಯನ್ನು ತೊಗೊಂಡು ಬಂದು ನಿಲ್ಲಿಸ್ಬಿಟ್ಟು ಕೆಲವೊಂದು ಎಕ್ಸಸೈಸ್ಗಳನ್ನ ಮಾಡಿಸ್ತಾರಂತೆ. ಸೊ ಹೆಸರು ಕೂಡ ತುಂಬ ತುಂಬ ಕ್ಯೂಟ್ ಆಗಿರುವಂಥ ಹೆಸರಿದೆ. ಇನ್ನೂ ಸ್ನಾನ ಆಗಿ ಬಂದು ನಿಂತಿರಲಿಲ್ಲ ಆ ಬೋರ್ಡ್ ಹಿಂದೆ.
ಅಷ್ಟು ಬೇಗನೆ ನಾವು ಮುಂಚೆ ಬಂದುಬಿಟ್ವಿ. ಒಂದೆರಡು ಆನೆ ಏನೋ ಬಂದಿತ್ತು ಅಷ್ಟೇ, ಮತ್ತಿಲ್ಲ ಇನ್ನು ಸ್ನಾನ ಮಾಡ್ತಾನೆ ಇತ್ತು. ಸೊ ಇದರಲ್ಲಿ ಕಣ್ಣು ಕಾಣಿಸ್ದೇ ಇರುವಂತಹ ಆನೆಗಳು ಕೂಡ ಇದ್ದಾವೆ. ಆದರೂ ಕೂಡ ಗಜಗಾಂಭೀರ್ಯದಿಂದ ನಡ್ಕೊಂಡು ಬರುತ್ತೆ, ಕಣ್ಣು ಕಾಣಿಸಲ್ಲ ಅಂತ ಹೇಳಿಬಿಟ್ಟು ಎಲ್ಲೂ ಬಿಟ್ಕೊಡಲ್ಲ. ಸೊ ಕೆಲವೊಂದೊಂದು ಆನೆಗಳ ನೇಮು ನನಗೆ ನೆನಪಿದೆ. ಭಾನುಮತಿ, ಕುಂತಿ, ಅಶ್ವತ್ಥಾಮ, ಅರ್ಜುನ, ಸಾಗರ್, ಧನುಷ್, ವಿಕ್ರಾಂತ್, ನೇತ್ರಾವತಿ, ಬಾಲಣ್ಣ, ಐರಾವತ, ಬಹದ್ದೂರ್, ಪುನೀತ್, ಸೋಮಣ್ಣ, ಕೇಶವ, ಮಕನ, ರಾಘವೇಂದ್ರ, ಹೀಗೆ ಹಲವಾರು ರೀತಿಯ ಹೆಸರುಗಳನ್ನು ಹೊಂದಿರತಕ್ಕಂಥ ಆನೆಗಳು ಇಲ್ಲಿದ್ದಾವೆ. ಸೊ ಬಜರಂಗಿ 1, ಬಜರಂಗಿ 2, ಆಮೇಲೆ ಗಂಧದ ಗುಡಿ, ಈ ಥರ ಫಿಲ್ಮ್ಗಳಲ್ಲಿ ಆ್ಯಕ್ಟ್ ಮಾಡಿರುವಂತಹ ಆನೆ ಕೂಡ ಇಲ್ಲಿ ಇದೆ. ಸೊ ಯಾವ್ಯಾವ ಆನೆಗಳು ಏನೇನು ಸಾಧನೆಗಳನ್ನು ಮಾಡಿದ್ದಾವೆ ಅಂತ ಹೇಳಿಬಿಟ್ಟು ಎದುರುಗಡೆ ಬೋರ್ಡಲ್ಲಿ ಹಾಕಿದ್ದಾರೆ. ನೀವು ಸಂಕ್ಷಿಪ್ತವಾಗಿ ಓದ್ಕೊಂಡು ಅದನ್ನು ತಿಳ್ಕೊಳ್ಬಹುದಾಗಿದೆ. ಸೊ ಮಕ್ಕಳನ್ನ ಕರ್ಕೊಂಡು ಹೋದರೆ ಕೂಡ ಇದನ್ನು ಓದಿ ನೀವು ಅವರಿಗೆ ಹೇಳ್ಬೋದಾಗಿದೆ. ಸೊ ಎಷ್ಟು ವರ್ಷದಲ್ಲಿ ಇದನ್ನು ಹಿಡ್ದಿರೋದು, ಎಷ್ಟು ವರ್ಷದ ಹಿಂದೆ ಈ ಒಂದು ಬಿಡಾರಕ್ಕೆ, ಆನೆ ಬಿಡಾರಕ್ಕೆ ಅದನ್ನು ಕರ್ಕೊಂಡು ಬಂದಿರೋದು, ಸೊ ಅದು ಎಷ್ಟು ಮರಿಗಳನ್ನ ಹಾಕಿದೆ, ಅದು ಹೆಣ್ಣ ಗಂಡ, ಕಂಪ್ಲೀಟ್ ಆನೆಯ ಡೀಟೇಲ್ಸ್ನ ಅಲ್ಲಿ ಬರೆದು ಹಾಕಿದ್ದಾರೆ. ಸೊ ನೋಡಿ, ಸ್ನಾನ ಮಾಡಿ ಕರ್ಕೊಂಡು ಬಂದಮೇಲೆ ಈ ಥರ ಎಕ್ಸಸೈಸ್ನ ಮಾಡ್ತಾರೆ. ಸೊ ಅದಂತೂ ನೋಡೋದಕ್ಕೆ ಕಣ್ಣಿಗೆ ಹಬ್ಬದ ಥರ ಇತ್ತು. ಪ್ರತಿಯೊಂದು ಆನೆಗಳನ್ನು ಸಹ ಈ ಒಂದು ಬಿಡಾರಕ್ಕೆ ಕರ್ಕೊಂಡು ಬಂದಾಗ ಅದಕ್ಕೆ ಪ್ರತಿಯೊಂದು ಕೂಡ ಟ್ರೈನಿಂಗ್ ಕೊಟ್ಟಿರ್ತಾರಂತೆ. ಟ್ರೈನಿಂಗ್ ಕೊಟ್ಟು ಕೊಟ್ಟು ಅದನ್ನು ಪರ್ಫೆಕ್ಟಾಗಿ ಮಾಡಿರ್ತಾರಂತೆ. ಸೊ ಮುಖ್ಯ ಉದ್ದೇಶ ಈ ಆನೆ ಬಿಡಾರದ್ದು ಏನಪ್ಪ ಅಂತಂದರೆ, ಈಗ ಕಾಡಾನೆಗಳು ಊರಿಗೆ ಬಂದು ದಾಳಿ ಮಾಡ್ತಿರತ್ತಲ್ಲ, ಸೊ ಅಂತಹ ಆನೆಗಳನ್ನ ಸೆರೆ ಹಿಡಿಯೋದಕ್ಕೆ ಬರೀ ಮನುಷ್ಯರಿಂದ ಆಗಲ್ಲ. ಸೊ ಆನೆಯನ್ನು ಸೆರೆ ಹಿಡಿಯೋದಕ್ಕೆ ಇನ್ನೊಂದು ಆನೆನೇ ಬೇಕು. ಸೊ ಅದಕ್ಕೋಸ್ಕರ ಈ ಆನೆಗಳನ್ನ ಇಲ್ಲಿ ಟ್ರೈನ್ ಅಪ್ ಮಾಡ್ತಾರೆ. ಕಾಡಾನೆಗಳನ್ನ ಇಲ್ಲಿ ಆನೆ ಸೆರೆ ಹಿಡಿಯೋದಕ್ಕೋಸ್ಕರ ಟ್ರೈನ್ ಅಪ್ ಮಾಡ್ತಾರೆ. ಅಂದರೆ ಕಾಡಾನೆಗಳು ಊರಿಗೆ ಬಂದ ತಕ್ಷಣ ಏನು ಡೈರೆಕ್ಟಾಗಿ ಹೋಗಿ ಹಿಡಿಯಲ್ಲ. ಸೊ ಅವುಗಳನ್ನ ವಾಪಸ್ಸು ಕಾಡಿಗೆ ಅಟ್ಟುವಂತಹ ಕೆಲಸವನ್ನು ಮಾಡ್ತಾರೆ. ಆದರೆ ಪದೇ ಪದೇ ಆನೆಗಳಿಂದ ತೊಂದರೆ ಆಗ್ತಿದೆ ಅನ್ನುವಾಗ ಈ ಒಂದು ಆನೆಗಳನ್ನ ಬಳಸಿ ಅವುಗಳನ್ನ ಸೆರೆ ಹಿಡಿತಾರಂತೆ. ಮತ್ತು ಆನೆಗಳನ್ನು ಸಂರಕ್ಷಣೆ ಮಾಡೋದು ಕೂಡ ಈ ಒಂದು ಆನೆ ಬಿಡಾರದ ಮುಖ್ಯ ಉದ್ದೇಶ ಆಗಿದೆ. ಸೊ ಇದನ್ನು ತೊಗೊಂಡು ಬಂದು ಟ್ರೈನಿಂಗ್ ಮಾಡೋದು ಬೇರೆ ಪ್ಲೇಸ್ ಇದೆ, ಅಲ್ಲೆಲ್ಲೋ ಮುಂದೆ ಇದೆಯಂತೆ. ಸೊ ನಮಗೆ ಹೋಗೋದಕ್ಕಾಗಲಿಲ್ಲ. ಸೊ ಟ್ರೈನ್ ಅಪ್ ಆಗಿರೋಂಥ ಆನೆಗಳನ್ನ ಇಲ್ಲಿ ತಂದು ಕಟ್ಟಿ ಹಾಕ್ತಾರೆ. ಸೊ ಯಾರಿಗೆಲ್ಲ ಈ ಒಂದು ಪ್ಲೇಸ್ಗೆ ಹೋಗೋದಕ್ಕೆ ಅವಕಾಶ ಸಿಗುತ್ತೆ, ದಯವಿಟ್ಟು ಹೋಗಿ. ತುಂಬ ಕಲಿಯುವಂತಹ, ತುಂಬ ನೋಡುವಂತಹ ಜಾಗ ಅಂತ ಹೇಳಿದರೂ ತಪ್ಪಾಗಲ್ಲ. ಸೊ ನಮಗಂತೂ ಹೋಗಿದ್ದಕ್ಕೆ ತುಂಬ ವರ್ತ್ ಅಂತ ಹೇಳಿ ಅನ್ನಿಸ್ತು. ಸೊ ಮುಂದೆ ಮಕ್ಕಳನ್ನ ಆಟ ಆಡ್ಸೋದಕ್ಕೆ ಚಿಕ್ಕದಾಗಿ ಒಂದು ಪಾರ್ಕು ಕೂಡ ಇದೆ, ವಿಡಿಯೋದಲ್ಲಿ ಮುಂದೆ ತೋರಿಸ್ತೀನಿ. ಸೊ ಮಕ್ಕಳನ್ನ ಕೂಡ ಆರಾಮಾಗಿ ನಾವಲ್ಲಿ ಬಿಟ್ಕೋಬೋದು. ಸೊ ಬೆಳಿಗ್ಗೆ 8 ಗಂಟೆಗೆ ಹೋದರೆ ನಿಮಗೆ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ 10 ಗಂಟೆ ಮೇಲೆಲ್ಲ ಹೋಗ್ತೀವಿ ಅಂತಂದರೆ ಅಷ್ಟು ಚೆನ್ನಾಗಿರಲ್ಲ. ನೋಡಿ ಎಷ್ಟು ಮುದ್ದಾಗಿ ಎಕ್ಸಸೈಸ್ ಮಾಡ್ತಾಯಿದೆ ಅಂತ. ಈ ಒಂದು ಆನೆಯ ಹೆಸರು ಭಾನುಮತಿ ಅಂತ ಹೇಳಿ. ನೆಕ್ಸ್ಟು ಫೋಟೋಶೂಟ್ಗೆ ಕೂಡ ತುಂಬ ಚೆನ್ನಾಗಿದೆ ಪ್ಲೇಸು. ಸೊ ಫೋಟೋಸ್ ಎಲ್ಲ ತಕ್ಕೊಂಡು ಇದೇ ಪಾರ್ಕ್ ನೋಡಿ, ಮಕ್ಕಳನ್ನ ಆಟ ಆಡ್ಸೋದಕ್ಕೆ ಪಾರ್ಕು. ಸೊ ಆ ಕಡೆ ಎಂಟ್ರಿ ಇದೆ, ನಾವು ಹೋಗಲಿಲ್ಲ. ಸೊ ನನಗಂತೂ ತುಂಬ ಇಷ್ಟ ಆಯಿತು ಈ ಒಂದು ಪ್ಲೇಸು.
ನೀವು ಒಂದ್ಸತಿ ಹೋಗಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಹೊರಗಡೆ ಬಂತಂದರೆ ನಿಮಗೆ ತಿನ್ನೋದಕ್ಕೆ ಸ್ನ್ಯಾಕ್ಸು, ಫ್ರೂಟ್ಸ್ ಎಲ್ಲ ಕೊಡ್ತಾ ಇರ್ತಾರೆ. ಸೊ ತಿನ್ಬೋದು. ಇದಿಷ್ಟು ಸಕ್ರೆಬೈಲು ಆನೆ ಬಿಡಾರದ ವಿಡಿಯೋ ಆಗಿತ್ತು. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಳಿಗ್ಗೆ ಬೇಗ ಹೋಗಿದ್ರಿಂದ ನಾವು ಟಿಫನ್ ತಿಂದಿರಲಿಲ್ಲ. ಸೊ ಹಾಗಾಗಿ ಅಲ್ಲೇ ಅರಮನೆ ಹೋಟೆಲ್ಗೆ ಹೋಗಿ ಟಿಫನ್ನ ತಿನ್ಕೊಂಡು ಬಂದ್ವಿ. ಟೇಸ್ಟ್ ತುಂಬ ಚೆನ್ನಾಗಿತ್ತು. ಹಾಗೆ ಹೋಟೆಲ್ ತುಂಬ ಕ್ಲೀನಾಗಿದೆ ಕೂಡ. ಸೊ ನೀವೇನಾದರೂ ಶಿವಮೊಗ್ಗ ಸೈಡ್ ಹೋದರೆ ಈ ಒಂದು ಹೋಟೆಲ್ಗೆ ವಿಸಿಟ್ ಮಾಡಿ, ತುಂಬ ಇಷ್ಟ ಆಗುತ್ತೆ ನಿಮಗೆ.